Hi friends, welcome to Divya's YouTube channel. ದೃಷ್ಟಿ ಬೊಟ್ಟು ಅಂತಿಮ ಸಂಚಿಕೆ ಏನಾಯಿತು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಪಾರ್ಟಿಗೆ ಎಲ್ಲ ಅರೇಂಜ್ಮೆಂಟ್ಸು ಆಗಿದೆ. ನನ್ನ ಶತ್ರು ಸಾವನ್ನ ಸೆಲೆಬ್ರೇಟ್ ಮಾಡೋದಷ್ಟೇ ಬಾಕಿ. ಮನೇಲಿರೋ ಗ್ರಹಗಳೆಲ್ಲ ದೇವಸ್ಥಾನ ಸುತ್ತಕ್ ಹೋಗಿವೆ. ನಾನೀಗ ಬಿಂದಾಸಾಗಿ ಎಂಜಾಯ್ ಮಾಡ್ಬೋದು. Welcome Karim. ನಾವ್ ಸಂಭ್ರಮಿಸೋ ದಿನ ಸ್ವಲ್ಪ ಲೇಟ್ ಆಯ್ತು, ಆದ್ರೂ welcome, welcome to my house. ನೀವ್ ಯಾರು ದೇವಸ್ಥಾನಕ್ಕೆ ಹೋಗ್ಲಿಲ್ವಾ?
ಬಲಿ ಮನೇಲೇ ಇರ್ಬೇಕಾದ್ರೆ ಹೇಗ್ ಹೋಗಕ್ಕಾಗತ್ತೆ? ನಮ್ಮನ್ನೆಲ್ಲ ನೋಡಿ ಶಾಕ್ ಆಗಿರ್ಬೇಕಲ್ವಾ?
ಕರೀಂ ಬರ್ತೇನೆ ಅಂತ ಕಾಯ್ತಾ ಇದ್ದಲ್ಲ.
ಆಗ್ಲಿಂದ ಕರೀಂ ಕರೀಂ ಅಂತಿದ್ಯಲ್ಲ, ಯಾರದು ಕರೀಂ?
ಯಾರದು ಕರೀಂ? ಯಾರು ಗೊತ್ತಿಲ್ವಲ್ಲ.
ಗೊತ್ತಿಲ್ವಾ? ಸುಳ್ಳು ಬೊಗಳಿದ್ರೆ ಕೊಂದ್ ಹಾಕ್ಬಿಡ್ತೀನಿ.
ಹೇಯ್, ಯಾಕೆ ಎಲ್ರು ಈ ತರ ರಿಯಾಕ್ಟ್ ಮಾಡ್ತಿದ್ದೀರಾ?
ಯಾಕೆ ಅಂತ ನಿನಗ್ ಗೊತ್ತಿಲ್ವಾ? ನಿನ್ ನಾಟಕ ನಮ್ಮ ಹತ್ರ ನಡೆಯಲ್ಲ.
ಏನೇ, ನನ್ ಮನೆ ಆಳು ನೀನು, ನನ್ನನ್ನೇ ನೀನು ತಾನು ಅಂತ ಮಾತಾಡಿಸ್ತೀಯಾ? ದೃಷ್ಟಿ ಬಿಡು ದೃಷ್ಟಿ.
ನಿನ್ ಸ್ಥಾನ ನನಗ್ ತಿಳಿಸೋ ಮುಂಚೆ ನಿನ್ ಸ್ಥಾನ ಏನಿತ್ತು, ಅದನ್ ನೀನ್ ಎಲ್ಲಿಗ್ ತಂದಿಟ್ಕೊಂಡೆ ಅನ್ನೋ ಪ್ರಜ್ಞೆ ಇದ್ಯಾ? ನನ್ ಗಂಡನ್ ನುಂಕೆಗೆ ಕೊಳ್ಳಿ ಕೊಳ್ಳಿ ಇಟ್ಬಿಟ್ಟಿಯಲ್ಲೇ. ಮೇಲೆ ಜೀವನ ಇಟ್ಕೊಂಡಿದ್ರಲ್ಲೇ, ಅಂತವ್ರ ಮೇಲೆ ಅವ್ರ ಜೀವಕ್ಕೆ ಸಂಸ್ಕಾರ ತಂದ್ಬಿಟ್ಟಿಯಲ್ಲೇ. ಮನುಷ್ಯರಲ್ಲ ನೀನು, ಮನುಷ್ಯ ರೂಪದಲ್ಲಿರೋ ರಾಕ್ಷಸಿ. ನೀನ್ ಅವ್ರಿಗೆ ಪ್ರೀತಿಯಿಂದ ತುತ್ತಿಡ್ತಿದ್ಯಾ ಅಂತ ನಂಬಿದ್ರು, ಆದ್ರೆ ಪ್ರತಿ ತುತ್ತಲ್ಲೂ ನೀನ್ ವಿಷ ತಿನ್ಸ್ತಿದ್ಯಾ ಅಂತ ಆ ಪುಣ್ಯಾತ್ಮನ್ ಗೊತ್ತೇ ಆಗಿಲ್ವೇ? ಅಂತ ತಮ್ಮನ್ಗೆ ಕೊಲ್ಲೋದಕ್ ಪ್ರಯತ್ನ ಪಟ್ಟಿದ್ಯಲ್ಲ, ನೀನ್ ಹೇಗೆ ಮನ್ಸ್ ಬಂತು?
They, ಇವಳು ಹೇಳ್ತಿರೋದ್ ನಿಜಾನ? ಬ್ರೋನ ಸಾಯಿಸಿದ್ದು ನೀನೇನಾ?
ಕೊಂದಿದಾರಂತ ಅನ್ಕೊಂಡಿದ್ನಲ್ಲ, ಆದ್ರೆ ನೀನ ಈ ಕೆಲಸ ಮಾಡಿದ್ದು.
ಈ ಪಾಪಿನೇ ನನ್ ಗಂಡನ್ ಕೊಲ್ಲೋದಕ್ಕೆ ಪ್ರಯತ್ನ ಪಟ್ಟಿದ್ದು.
ಬಂದ ಹಾಗೆಲ್ಲ ಮಾತಾಡ್ಬೇಡ ದೃಷ್ಟಿ. ನಾನ್ ಯಾಕೆ ನನ್ ತಮ್ಮನ್ ಕೊಲ್ಲಿ? ನಾನ್ ಪಟ್ಟಾಭಿಷೇಕ ಮಾಡಿಸ್ಕೊಳ್ಳೋದ್ ನೋಡಿ ಹೊಟ್ಟೆವ್ರಿ ಬಂತ ನಿನ್ಗೆ? ಯಾರ್ ಕೈಯಿಂದನೂ ಅದನ್ನ ತಡೆಯೋದಕ್ಕಾಗ್ದೆ ನನ್ ಮೇಲೆ ಕೊಲೆ ಆಪಾದನೆ ಮಾಡ್ತಿದ್ಯಾ, ಪಿತೂರಿ ಮಾಡ್ತಿದ್ಯಾ? ನೀನ್ ಇಷ್ಟ ಅಸಹ್ಯದ ಮನ್ಸಿರೋಳು ಅಂತ ನನ್ ತಮ್ಮ ಅದೆಷ್ಟು ಕೊರಗ್ತಿದಾನೋ.
ಏ, ಇನ್ನೊಂದ್ಸಾರಿ ನನ್ ಗಂಡನ್ನ ತಮ್ಮ ಅಂತ ಹೇಳಿದ್ರೆ ನಾನ್ ಸುಮ್ನೆ ಇರಲ್ಲ. ಅವ್ರನ್ನ ತಮ್ಮ ಅಂತ ಕರೆಯೋ ಯೋಗ್ಯತೆ ಇಲ್ಲ ನಿನಗೆ.
ಜನ್ಮಕ್ಕಿಷ್ಟು ಇನ್ನು ಎಷ್ಟು ಅಂತ ನಾಟಕ ಆಡ್ತೀಯ? ನಿನ್ನಂತ ಕೆಟ್ಟ ಹುಳ ಸತ್ತಿದ್ರೆ ನಾವೆಲ್ಲ ಎಷ್ಟೋ ನೆಮ್ಮದಿ ಆಗಿರ್ತಿದ್ವಿ.
Shut up Kishore. Julie ಅವಳು ಹೇಳಿದ್ಲು ಅಂತ ಎಲ್ಲಾರು ಅವಳ ತಾಳಕ್ಕೆ ಕುಣಿತಾ ಇದ್ದೀರಾ? ಮಾಡಿದೀನಿ ಅಂತ ನಿಮ್ ಹತ್ರ ಏನ್ ಸಾಕ್ಷಿ ಇದೆ? ನನಗೂ ಕರೀಂಗೂ ಲಿಂಕ್ ಇದೆ ಅಂತ ನಿಮ್ ಹತ್ರ ಏನ್ ಪ್ರೂಫ್ ಇದೆ?
ಅವತ್ ನನ್ ಬಣ್ಣ ಬಯಲ್ ಮಾಡ್ದಾಗ ನೀನೇ ಹೇಳಿದ್ದೆ ತಾನೆ, ನಾನೇ ಕಳ್ಸಿದ್ದು ನಾನೇ ಮಾಡಿದ್ದು ಅಂತ.
ನಾನಿಲ್ಲ ಅಂತೀನಿ, ನಾನ್ ಹೇಳ್ದೆ ಇಲ್ಲ ಅಂತೀನಿ. ಹೇಳ್ದೆ ಅಂತ ಪ್ರೂವ್ ಮಾಡು. ನಿನಗೆ ನನ್ ಮೇಲೆ ಹೊಟ್ಟೆ ಉರಿ ಕಣೆ, ಅದಕ್ಕೆ ಕತೆ ಕಟ್ತಾ ಇದ್ಯಾ? ಅವ್ನ್ ಯಾವನೋ ಕರೀಮಂತೆ, ನಾನ್ ನೋಡಿದ್ದೆ ಅವನನ್ನ ಅವತ್ತೇ ಫಸ್ಟ್.
ಈಗ ಜಾರ್ಕೋತೀಯ ಅಂತ ನನಗ್ ಗೊತ್ತಿತ್ತು ಶರಾವತಿ. ನೀನ್ ಇಷ್ಟು ಸುಲಭವಾಗಿ ಸಿಕ್ಕಾಕೊಳ್ಳಲ್ಲ ಅಂತಾನು ನನಗ್ ಚೆನ್ನಾಗ್ ಗೊತ್ತಿತ್ತು. ಅದಕ್ಕೆ ಎಲ್ಲ ಸಾಕ್ಷಿನೂ ರೆಡಿ ಮಾಡಿದೀನಿ. ಸುಮ್ಮನಿರಣ್ಣ, ಕಿಶೋರಣ್ಣ, ನೋಡು, ಇದಿದೆಯಲ್ಲ ಕರೀಮ್ಗೆ ನೀನ್ ದುಡ್ಡು ಕಳ್ಸಿರೋ ಟ್ರಾನ್ಸಾಕ್ಷನ್ ಹಿಸ್ಟ್ರಿ ನೋಡು, ಸರಿಯಾಗಿ ನೋಡು. ಇದು ಆ ಕರೀಂ ಕೈಲಿ ಅವತ್ತಿದ್ದಿದ್ ಲಾಕೆಟ್. ನನ್ ಗಂಡನ್ನ ಎಲ್ ಲಾಕ್ ಮಾಡ್ಬೇಕು, ಲೊಕೇಶನ್ ಹಿಸ್ಟ್ರಿ ಎಲ್ಲದೂ ಇದೆ ಇದ್ರಲ್ಲಿ. ಸಂಬಂಧ ಇಲ್ದೆ ಕೋಟಿ ಕೋಟಿ ದುಡ್ಡು ನಿನ್ನ ಅಕೌಂಟಿಂದ ಅವನಿಗೆ ಕಳಿಸ್ತೀಯಾ? ನನ್ ಗಂಡನ್ನ ಸಾಯಿಸಿದೀನಿ ಅಂತ ಕರೀಂ ನಿನಗ್ ಕಳ್ಸಿರೋ ಮೆಸೇಜಸ್ ಅಲ್ಲಿ ನೀನ್ ಮಾಡಿರೋ ಎಲ್ಲಾ ಪಾಪಗಳು ಇದೆ. ಹೇಳು, ಈಗ ಮಾತಾಡು.
ಇವಾಗ ಮಾತಾಡಿ. ಶಶಿ, ನಿನ್ನಂತ ಕೆಟ್ಟ ಹುಳನ ನಾನು ಎಲ್ಲೂ ನೋಡೇ ಇಲ್ಲ. ಅಜ್ಜಮ್ಮ ಏನಾದ್ರೂ ಇಲ್ಲಿದ್ದಿದ್ರೆ ನಾನು ಇಂಥ ಮಗಳಿಗೆ ಜನ್ಮ ಕೊಟ್ನಲ್ಲ ಅಂತ ಎದೆ ಹೊಡೆದು ಸತ್ತೋಗಿರೋರು.
ಕರೀಮ್ ಈಗಾಗ್ಲೇ ಕಂಬಿ ನಿನ್ ಜಾಗ ರೆಡಿ ಆಗು.
ಏನೋ ನನ್ನ ಮನೆ ನಾಯಿ ನೀನು, ನನ್ನೇ ಏಕವಚನದಲ್ಲಿ ಮಾತಾಡಿಸ್ತೀಯ ನಿನ್ನ?
ನೀರನ್ನ ನಿಯತ್ತನ್ ಪ್ರಶ್ನೆ ಮಾಡೋ ಯೋಗ್ಯತೆ ನಿನಗಿದ್ಯಾ? ನನ್ ಗಂಡನ್ ನಂಬಿಕೆಗೆ ಹಸಿಬ ಹೆಣ್ಣು ಕುಲಕ್ಕೆ ಕಳಂಕ ನೀನು. ತಾಯಿ ಸ್ಥಾನಕ್ಕೆ ಅಪವಾದ ನೀನು. ಅಂದ್ರೆ ಎರಡನೇ ತಾಯಿ ಅಂತ. ಆದ್ರೆ ನೀನು ನೀನು ನನ್ನ ಹಾಕಿದ ಕೈಗಳನ್ನ ಹೋದ ಹುಚ್ಚ ನಾಯಿ. ಎಷ್ಟೋ ಸಾರಿ ನನ್ ಗಂಡನ್ಗೆ ನೀನ್ ಸರಿ ಇಲ್ಲ ಅಂತ ಹೇಳಕ್ ಪ್ರಯತ್ನ ಪಟ್ಟೆ. ಮನುಷ್ಯ ಬಾಯಿ ತೆಗೆದ್ರೆ ಮಾತಾಡ್ದಲ್ಲ ನಿನ್ ಬಗ್ಗೆ ದೊಡ್ಡ ದೊಡ್ಡ ನಂಬಿಕೆ ಮಾತುಗಳು ಎಲ್ಲ ಕೇಳಿ ನನ್ಗೆ ಹೇಳೋದಕ್ಕೆ ಬಾಯೇ ಬಂದಿಲ್ಲ. ಅವ್ರಿಗೆ ಅಕ್ಕ ಅಂದ್ರೆ ಅಷ್ಟು ವಿಶ್ವಾಸ, ಅಷ್ಟು ಪ್ರೀತಿ. ಆದ್ರೆ ಈ ಅಕ್ಕ ಪ್ರತಿನ ಪ್ರತಿ ಕ್ಷಣ ದತ್ತನ್ ಸಾವನ್ನೇ ಬಯಸ್ತಾ ಇದ್ಲು. ಕೊನೆಗೊಂದಿನ ಅದನ್ ಸಾಧಿಸ್ಬಿಟ್ಟೆ ಅಂತ ಮೆರೀತಿದ್ಯಾ?
What is this?
ನಿನಗೆ ದತ್ತನ್ ಮೇಲೆ ದ್ವೇಷ ಇತ್ತು ಅಂತ ಗೊತ್ತಿತ್ತು, ಆದ್ರೆ ಸಾಯಿಸೋ ಮಟ್ಟಕ್ಕೆ ಹೋಗ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ. ತಪ್ಪಾಗ್ಬಿಟ್ಟೆ. ಗಳನ್ನ ಕೊಂದವ್ರಿಗೆ ವ್ಯಕ್ತಿಗಳನ್ನ ಕೊಲ್ಲೋದು ಅಷ್ಟು ಕಷ್ಟ ಆಗಲ್ಲ ಅಂತ ನಿಮ್ಮ ಅಕ್ಕ ತೋರಿಸ್ಬಿಟ್ಲು.
ನೋಡಿದ್ರ ನೇತ್ರಮ್ಮ, ಯಾವಾಗ್ಲೂ the the ಅಂತ ಹಿಂದೆ ಓಡಾಡ್ತಾ ಇದ್ರಲ್ಲ, ನಿಮ್ ದೀದು ಅಸ್ಲಿ ಮುಖ ಇದೆ.
ಮುಂದೆ ನಿನಗೂ ನನಗೂ ಸಂಬಂಧ ಇಲ್ಲ. ನಿನ್ನಂತವಳು ನೆರಳು ಬಿದ್ರೆ ನನ್ನ ಮಗನು ನಿನ್ನ ಹಾಗೆ ಆಗ್ಬಿಡ್ತಾನೆ. ನೋಡು, ಅವನ ಹತ್ರನೂ ಸುಳಿಬೇಡ ನೀನು.
ಬೇಕಾಗಿಲ್ಲ, ಇಲ್ಲಿ ಯಾರು ನನ್ನನ್ನು ಒಪ್ಕೊಳ್ಳೋದ್ ಬೇಕಾಗಿಲ್ಲ. ಮನೆ ಇಲ್ಲಿ ನಾನ್ ಮಾಡಿದ್ದೆ ನ್ಯಾಯ. ನಿಮಗೆಲ್ಲ ನಾನ್ ಅನ್ಯಾಯ ಮಾಡಿದ್ದೀನಿ ಅನ್ನೋದಾದ್ರೆ ಅದಕ್ಕಿಂತ ಮುಂಚೆ ನನಗ್ ಅನ್ಯಾಯ ಮಾಡಿರೋದು ಆ ದತ್ತು. ಅವನು ನನಗ್ ಮಾಡಿದ ಅನ್ಯಾಯಕ್ಕೆ ನಾನ್ ಉತ್ತರ ಕೊಟ್ಟಿದ್ದೀನಿ ಅಷ್ಟೇ. ಕಿತ್ಕೊಂಡ ದತ್ತು ದತ್ತು ನನ್ನಿಂದ ನನ್ ತಂದೆನ್ ಕಿತ್ಕೊಂಡ, ಪ್ರೀತಿ ಕಿತ್ಕೊಂಡ, ಅಪ್ಪನ ಅಪ್ಪುಗೆ ಕಿತ್ಕೊಂಡ. ಹೆಗ್ಲೇರ್ ಕೂತ್ಕೊಳ್ತಾ ಇದ್ದೆ ನಾನು. ಆ ಹೆಗಲ್ನ ಶಾಶ್ವತವಾಗಿ ನನ್ನಿಂದ ಕಿತ್ಕೊಂಡ, ಶಾಶ್ವತವಾಗಿ ನನ್ನಿಂದ ಕಿತ್ಕೊಂಡ್ಬಿಟ್ಟ. ಹೋಗುವಾಗ ಎಲ್ಲರೂ ಪೇರೆಂಟ್ಸ್ ಮೀಟಿಂಗ್ಗೆ ಅಪ್ಪ ಅಮ್ಮನ ಕರ್ಕೊಂಡ್ ಬರ್ತಾ ಇದ್ರು. ಅಮ್ಮ ಅಂತೂ ಬರ್ತಿರ್ಲಿಲ್ಲ. ಮಕ್ಳನ್ನ ಸ್ಕೂಲಿಗೆ ಡ್ರಾಪ್ ಮಾಡಿ ಹೋಗುವಾಗ ಎಲ್ಲರೂ ಅವ್ರ ಮಕ್ಳ ಕೆನ್ನೆಗ್ ಮುತ್ತು ಕೊಟ್ಟು ಟಾಟಾ ಹೇಳಿ ಹೋಗ್ತಾ ಇದ್ರು.
ನಾನು ಅಪ್ಪನೇ ಇಲ್ದೆ ಆ ಮಕ್ಕಳನ್ನೇ ಹಸುವಿಂದ ನೋಡ್ಕೊಂಡು ಅದೇ ಪ್ರೀತಿ ಹೊಟ್ಟೆ ತುಂಬಿಸ್ಕೊತಾ ಇದ್ದೆ. ಈ ನೋವೆಲ್ಲ ನಿನಗೆ ಅರ್ಥ ಆಗುತ್ತಾನೆ? ಹೇಳು. ದತ್ತುನ್ ಕೊಂದಿದ್ದು ಅನ್ಯಾಯ ಅಂದ್ರೆ ದತ್ತು ನನ್ ತಂದೆನ್ ಕೊಂದಿದ್ದು ಅನ್ಯಾಯ ಹೇಳ್ತ್ಯಾ? ನನ್ ಹೇಗ್ ಕ್ಷಮಿಸ್ಲಿ, ಹೇಗೆ ಕ್ಷಮಿಸ್ಲಿ ಹೇಳು?
ನಿಮ್ ತಮ್ಮ ದತ್ತ ನಿಮ್ ತಂದೆನ ಕೊಂದಿದ್ದು ನೀವು ಕಣ್ಣಾರೆ ನೋಡಿದೀರಾ? ಯಾವತ್ತಾದ್ರೂ ಒಂದಿನ ಅವ್ರ ಹತ್ರ ಹೋಗಿ ಅವತ್ತೇನಾಯ್ತು ಅಂತ ಕೇಳಿದೀರಾ? ಮೊದ್ಲು ಒಂದು ಸಾರಿ ಕೇಳ್ಬೇಕಿತ್ತು ಅವತ್ ಏನಾಯ್ತು ಅಂತ. ಜನ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ದೆ. ನನ್ ಗಂಡನ್ ಬಗ್ಗೆ ಮಾತಾಡ್ಬೇಡ ನೀನು. ನನ್ ಗಂಡಂದು ಕೊಲ್ಲೋ ಕೈ ಅಲ್ಲ, ಕಾಯೋ ಕೈ.
ಇವಳ ಹತ್ರ ಏನ್ ಮಾತು ದೃಷ್ಟಿ? ನಮ್ಮ ಹತ್ರ ಎಲ್ಲ ಸಾಕ್ಷಿನೂ ಇದೆ. ನಮ್ಮ ಹತ್ರ ಇರೋ ಸಾಕ್ಷಿಗಳನ್ನೆಲ್ಲ ಪೊಲೀಸರಿಗೆ ಕೊಟ್ರೆ ಅವರೇ ಬಂದು ಅರೆಸ್ಟ್ ಮಾಡ್ತಾರೆ, ಕರ್ಕೊಂಡು ಹೋಗಿ ಜೈಲ್ಗೆ ಹಾಕ್ತಾರೆ.
ಕರೆಕ್ಟಾಗಿ ಹೇಳಿದೆ. ದತ್ತನಂತ ಅಮೂಲ್ಯವಾದ ರತ್ನಕ್ಕೆ ಮೋಸ ಮಾಡ್ಬಿಟ್ರು.
ಜೈಲಲ್ಲಿರೋದೇ ಕರೆಕ್ಟು. ಆಚೆ ಹೋದ್ರೆ ಜನಾನೇ ನಿನ್ನನ್ನ ಕಲ್ಲಲ್ಲಿ ಹೊಡೆದು ಸಾಯಿಸ್ತಾರೆ.
ಬಾರೆ.
ಅಕ್ಕ, ನನ್ ಗಂಡ ಇವಳ ಮೇಲೆ ತುಂಬಾ ಪ್ರೀತಿ ಇಟ್ಟಿದ್ರು, ತುಂಬಾ ನಂಬಿದ್ರು. ಇವಳಗ್ ಶಿಕ್ಷೆ ಕೊಟ್ರೆ ಅವ್ರ್ ನೊಂದ್ಕೋತಾರೆ. ಆಗ್ಲೂ ನನ್ ಗಂಡ ಏನ್ ಹೇಳ್ತಿದ್ರು ಗೊತ್ತಾ? ಅಕ್ಕ ಅಂದ್ರೆ ನನ್ ಪಾಲಿನ ದೇವತೆ ಅಂತ ಹೇಳ್ತಿದ್ರು. ಇದ್ರೆ ನಾನ್ ಜೀವ ಬೇಕಾದ್ರೂ ಕೊಟ್ಬಿಡ್ತೀನಿ ಅಂತ ಹೇಳ್ತಿದ್ರು. ಅವರು ಯಾವತ್ತೂ ಈ ಆಸ್ತಿನೆಲ್ಲ ಹೊತ್ಕೊಂಡು ಹೋಗೋ ಪ್ಲಾನ್ ಮಾಡಿರ್ಲಿಲ್ಲ. ನಾನು ಅವತ್ತು ರೌಡಿಸಂ ಬಿಟ್ಬಿಡಿ, ನೀವು ಹಳೆ ದತ್ತ ಆಗಿರಿ ಅಂತ ಹೇಳ್ದೆ. ಅದಕ್ಕೆ ಅವ್ರು ಏನಂದ್ರು ಗೊತ್ತಾ? ದೃಷ್ಟಿ, ನಾನು ನೀನು ಅಮ್ಮನ್ ಜೊತೆ ಆಶ್ರಮಕ್ಕೆ ಹೋಗ್ಬಿಡೋಣ ಅಂತ, ಈ ಆಸ್ತಿ ಅಂತಸ್ತೆಲ್ಲ ನಮ್ ಶರಾವತಿ ಅಕ್ಕಂಗ್ ಬರ್ದ್ ಬಿಡೋಣ ಅಂತ ಹೇಳಿದ್ರು. ನೀವು ಆಸ್ತಿಗೋಸ್ಕರ ಸೇಡ್ಗೋಸ್ಕರ ಅವ್ರನ್ನೇ ಕೊಲ್ಲೋ ಪ್ರಯತ್ನ ಪಟ್ಟಿದ್ದೀರಾ. ನನ್ ಗಂಡ ಮೇಲೆ ತುಂಬಾ ಪ್ರೀತಿ ಇಟ್ಕೊಂಡಿದ್ರು. ಇವಳಿಗೆ ಏನಾದ್ರೂ ಶಿಕ್ಷೆ ಕೊಟ್ರೆ ನನ್ ಗಂಡನ್ ಮನ್ಸಿಗೆ ತುಂಬಾ ನೋವಾಗತ್ತೆ. ಇವಳನ್ನ ಬಿಟ್ಬಿಡಿ.
ಏನು ಬಿಟ್ಬಿಡ್ತೀಯಾ? ಬಿಟ್ಬಿಡ್ತೀಯಾ? ಇಷ್ಟು ಸುಲಭವಾಗಿ ನನ್ನ ಕ್ಷಮಿಸ್ಬಿಡ್ತೀಯ? ನನಗ್ ನಂಬೋದಕ್ಕೆ ಆಗ್ತಿಲ್ಲ ದೃಷ್ಟಿ. ಸಾವಿಗಿಂತ ದೊಡ್ಡ ಶಿಕ್ಷೆ ಕೊಟ್ಬಿಟ್ಟಿಯಲ್ಲೇ.
ಹೀಗೆಲ್ಲ ಹೇಳ್ತೀನಿ ಅಂತ ಅನ್ಕೊಂಡ್ಯಾ?
ಮೊದ್ಲು ಇವಳನ್ನ ಆಚೆ ಕಳ್ಸಿ, ಎಲ್ಲಾದ್ರೂ ಹೇಗಾದ್ರೂ ಇರ್ಲಿ. ಇವತ್ತಿಂದ ಈ ಮನೆ ಇವಳಿಂದ ಎಲ್ಲ ಸಂಬಂಧನೂ ಕಳ್ಕೊಡುತ್ತೆ. ಈ ಮನೆಗೂ ಇವಳಿಗೂ ಸಂಬಂಧ ಇಲ್ಲ.
ಅಯ್ಯೋ ದೃಷ್ಟಿ, ನನ್ನ ಕ್ಷಮಿಸ್ಬಿಡು. ಈ ಮನೇಲಿರೋ ಅವಕಾಶ ಮಾಡ್ಕೊಡು
ಅಂತ ಯಾವತ್ತೂ ನಾನ್ ನಿನ್ ಮುಂದೆ ಬೇಡ್ಕೊಳಲ್ಲ ಕಣೆ. ಹೆಂಡತಿಯಾಗಿ ಬಿಡ್ತಿಲ್ಲ, ದತ್ತನ್ ಹೆಂಡತಿಯಾಗಿ ಬಿಡ್ತಿರೋದು. ಅಂತ ವಿಷಾನ ಈ ಮನೇಲಿ ಇಟ್ಕೊಳ್ಳೋದಿಲ್ಲ. ಇನ್ಯಾವತ್ತೂ ನಿನ್ ಮುಖ ತೋರಿಸ್ಬೇಡ, ಇಲ್ಲಿಂದ ಹೋಗ್ತಾ ಇದ್ದ ಇವಳನ್ನ.
ಕ್ಷಮಿಸ್ಬಿಡು, ಕ್ಷಮಿಸ್ಬಿಡು ದೃಷ್ಟಿ, ನಮ್ಮನ್ನ ಕ್ಷಮಿಸ್ಬಿಡು ದೃಷ್ಟಿ.
ಅಷ್ಟು ಪ್ರೀತಿ ನಿಮಗ್ ಕೊಡಕ್ಕಾಗುತ್ತೋ ಇಲ್ವೋ ನನಗ್ ಗೊತ್ತಿಲ್ಲ. ನಿಮ್ಗೆ ಅಣ್ಣನಾಗಿರೋ ಪ್ರಯತ್ನ ಪಡ್ತೀನಿ. ಕೊರತೆ ಬರ್ದೇ ಇರೋ ಹಾಗೆ ನಾನ್ ನೋಡ್ಕೋತೀನಿ.